ದಾಸನಪುರ ಹೋಬಳಿಯ ವಿವಿಧ ಗ್ರಾಮಗಳ ಕಾಮಗಾರಿಗಳಿಗೆ ಶಾಸಕ ಎಸ್ಆರ್ ವಿಶ್ವನಾಥ್ ಅವರಿಂದ ಗುದ್ದಲಿ ಪೂಜೆ. ಯಲಹಂಕ ವಿಧಾನಸಭಾ ಕ್ಷೇತ್ರ ದಾಸನಪುರ ಹೋಬಳಿಯ ಲಕ್ಷ್ಮೀಪುರ, ದೊಂಬರಹಳ್ಳಿ, ಹೆಗಡೆದೇವನಪುರ, ಮಾದನಾಯಕನಹಳ್ಳಿ, ಹನುಮಂತೇಗೌಡನಪಾಳ್ಯ, ತೋಟದ ಗುಡ್ಡದಹಳ್ಳಿ, ತಮ್ಮೇನಹಳ್ಳಿ, ಕುದುರೆಗೆರೆ ಇನ್ನು ಮುಂತಾದ ಗ್ರಾಮಗಳಲ್ಲಿ ವಿವಿಧ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆಯನ್ನ ಮಾಡಿ ಹಾಗೂ ಯಲಹಂಕ ವಿಧಾನಸಭಾ ಕ್ಷೇತ್ರದ ಹಾಲಿ ಶಾಸಕರಾದ ಎಸ್ಆರ್ ವಿಶ್ವನಾಥ್ ರವರು ನೆರವೇರಿಸಿದರು. ಬಿಜೆಪಿ ಮುಖಂಡ ಈರಪ್ಪ ಮಾತನಾಡಿ, ನಾವು ಬಡಾವಣೆಗೆ ಬಂದಾಗ ನೀರು, ವಿದ್ಯುತ್ ಶಕ್ತಿ, ರಸ್ತೆ, ಒಳಚರಂಡಿ ಏನೂ ಇರಲಿಲ್ಲ. ನಮ್ಮ ಜನಪ್ರಿಯ ಶಾಸಕರಾದ ಎಸ್ಆರ್ ವಿಶ್ವನಾಥ್ ಅವರನ್ನ ಭೇಟಿ ಮಾಡಿ ನಮ್ಮ ಲೇಔಟ್ ಅನ್ನ ಅಭಿವೃದ್ಧಿಪಡಿಸಬೇಕೆಂದು ಮನವಿ ಮಾಡಿದ್ವು. ನಮ್ಮ ಶಾಸಕರು ವಿನಾಯಕನ ದೇವಸ್ಥಾನ, ಒಳಚರಂಡಿ ರಸ್ತೆ, ವಿದ್ಯುತ್, ಕುಡಿಯುವ ನೀರು ಎಲ್ಲವನ್ನ ಒದಗಿಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಲೇಔಟಿನ ಪರವಾಗಿ ಅಭಿನಂದಿಸುತ್ತೇನೆ ಎಂದರು. ಯಲಹಂಕ ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ರಾಮಮೂರ್ತಿ, ಬಿಜೆಪಿ ಮುಖಂಡ ಈರಪ್ಪ, ತಮ್ಮೇನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಜಯರಾಮ್, ಕುದುರೆಗೆರೆ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಆಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪುಷ್ಪಾ ಮಂಜುನಾಥ್, ಬಿಜೆಪಿ ಮುಖಂಡ ತ್ರಿಮೂರ್ತಿ, ಮಾಧವರ ರೈಲ್ವೆ ಸಿದ್ದರಾಜು, ಸಂಪತ್ ಇನ್ನು ಮುಂತಾದ ಮುಖಂಡರು ಶಾಸಕರು ಎಸ್ಆರ್ ವಿಶ್ವನಾಥ್ ಗ್ರಾಮಗಳಿಗೆ ಬಂದಾಗ ಅದ್ದೂರಿಯಾಗಿ ಸ್ವಾಗತವನ್ನ ಕೋರಿದ್ರು.
ಕೋರಕ್ಕೆ ಬಹುಮುಖ್ಯವಾದ ಕಾರಣ ಏನಂದರೆ, ನಾವು ಈ ಬಡಾವಣೆಗೆ ವಾಸಕ್ಕೆ ಬಂದಾಗ ನಮಗೆ ವಿದ್ಯುತ್ ಕನೆಕ್ಷನ್ ಇರಲಿಲ್ಲ, ಡಾಂಬರಿ ರಸ್ತೆನೂ ಇರಲಿಲ್ಲ, ಸರಿಯಾದ ರೀತಿಯಲ್ಲಿ ನೀರಿನ ಸೌಲಭ್ಯ ಇರಲಿಲ್ಲ. ಪ್ರತಿಯೊಂದು ಮೂಲಭೂತ ಸೌಲಭ್ಯಗಳಾದಂಥ ಎಲ್ಲ ಸೌಲಭ್ಯಗಳನ್ನು, ಇವನ್ ಬಸ್ ನಿಲ್ದಾಣ, ಅದನ್ನೆಲ್ಲ ಅವ್ರ ಪೀರಿಯಡಲ್ಲೇ ಅವರೇ ನಮಗೆ ನೆಚ್ಚಿನ ಶಾಸಕರು, ಅವರು ನಮ್ಮ ಕೆಲಸ ಮಾಡಿಕೊಟ್ಟಿದ್ದಾರೆ. ಇವತ್ತು ನಮ್ಮ ಬಡಾವಣೆಗೆ ಏನಾರು ಸಮಸ್ಯೆ ಅಂದರೂ ಕೂಡ BGS ಬಡಾವಣೆ ತೋಟಗುಡ್ಡದಳ್ಳಿ ಅಂದರೆ ಸಾಕು, ನಮಗೆ ಅವರು ಸ್ಪಂದಿಸಿ ನಮ್ಮ ಕೆಲಸಗಳನ್ನು ಮಾಡಿಕೊಡ್ತಾರೆ. ಹಾಗಾಗಿ ಅಂಥ ನಮ್ಮ ಅಭಿವೃದ್ಧಿ ಹರಿಕಾರರಾದಂಥ ಶಾಸಕರನ್ನ ಪಡೆದಿರೋದಕ್ಕೆ ನಾವು ಧನ್ಯರಾಗಿದ್ದೀವಿ. ಹಾಗಾಗಿ ಅವರು ಇಡ್ತಕ್ಕಂಥ ಹೆಜ್ಜೆ ಹಿಂದೆ ನಮ್ಮ ಬಡಾವಣೆಯ ಶಕ್ತಿ ಎಲ್ಲ ಅವ್ರ ಜೊತೆ ಇರುತ್ತಂತ ನಮ್ಮ ದೇವಸ್ಥಾನದ ಆಡಳಿತ ಮಂಡಳಿ ಪರವಾಗಿ ನಾನು ಅವ್ರಿಗೆ.
ಸರ್, ಎಷ್ಟು ವೆಚ್ಚದ ಕಾಮಗಾರಿ?
ಇದು 21 ಲಕ್ಷದ ಕಾಮಗಾರಿ.
ಸರ್, ಮನೆ ಕೂಡ ಆಹ್ವಾನ ಮಾಡಿದ್ದೀರಾ? ಏನಾದರೂ ಮುಂದಿನ ಕಾಮಗಾರಿಗಳಿಗೆ ಏನಾದರೂ ಬೇಡಿಕೆ ಇಟ್ಟಿದ್ದೀರಾ?
ಹೌದೌದು, ಮುಂದಿನ ಕಾಮಗಾರಿ ಅಂದರೆ ಬಹು ಮುಖ್ಯವಾದ ಬೇಡಿಕೆ ಅಂದರೆ ನಮಗೆ ಈ ಎಲ್ಲ ಕ್ರಾಸ್ಗಳಲ್ಲಿ ಮೋರಿಗಳ ಸಮಸ್ಯೆ ಇದೆ. ಆಮೇಲೆ ಮುಖ್ಯವಾಗಿ ಒಳಚರಂಡಿ ವ್ಯವಸ್ಥೆ. ಈಗ ಎಲ್ಲರೂ ಅವ್ರವ್ರ ಮನೆ ಮುಂದೆ ಪಿಟ್ ಹೊಡ್ಕೊಂಡು ಕೂತ್ಕೊಂಡ್ರೆ ಸ್ಲಮ್ ಥರ ಆಗ್ಬಿಡ್ತದೆ. ಮೀನ್ಸ್ ಸ್ಲಮ್ ಅಂತ ಅನ್ಬಾರ್ದು, ಗಲೀಜಾಗ್ತವೆ ರಸ್ತೆಗಳು. ಹಂಗಾಗಿ ಅದನ್ನು ಸರಿಪಡಿಸ್ಕೊಡಿ ಅಂತ ಒಂದು ಮನವಿ ಇಟ್ಟಿದ್ದೀವಿ.
ಏನು ಹೇಳಿದ್ರು ಸರ್ ಅವರು?
ಮಾಡಿಕೊಡ್ತೀವಿ ಅನ್ನೋ ಒಂದು ಪಾಸಿಟಿವ್ ಆಶ್ವಾಸನೆ ನೀಡಿದ್ದಾರೆ, ಭರವಸೆ ನೀಡಿದ್ದಾರೆ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಈರಪ್ಪ ಕಡದಳ್ಳಿ ಅಂತ, ಈ ಬಡಾವಣೆ ನಿವಾಸಿ.
ನಾವು ಇಲ್ಲಿ BGS ಬಡಾವಣೆ ನಿವಾಸಿ. ಇವಾಗ 6 ವರ್ಷ ಮುಗಿದಿದೆ ಇಲ್ಲಿಗೆ. ನಾವು ಮೊದಲಿಂದ ಬಂದಾಗಿಂದ ವಿಶ್ವನಾಥ್ ಸರ್ ಅವರು ನಮಗೆ ಮೂಲ ಸೌಕರ್ಯಗಳ ಸೌಲಭ್ಯ ಕೊಡ್ತಾನೆ ಬಂದಿದ್ದಾರೆ. ಅವ್ರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಈ ಒಳಚರಂಡಿ ವ್ಯವಸ್ಥೆಗೂ ಇವತ್ತು ಗುದ್ಲಿ ಪೂಜೆ ಮಾಡಿಕೊಟ್ಟು ಹೋಗಿದ್ದಾರೆ. ಅದಕ್ಕೂ ನಾನು ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೇನೆ.
ತಮ್ಮ ಹೆಸರು ಮೇಡಮ್?
ಜ್ಯೋತಿ.